ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರದಲ್ಲಿ ಲಾರಿ ಮುಷ್ಕರಕ್ಕೆ ಕೈಜೋಡಿಸಿದ ಲೋಕಲ್ ಲಾರಿಗಳ ಮಾಲೀಕರು ತಮ್ಮ ತಮ್ಮ ಲಾರಿಗಳನ್ನು ಸ್ವಯಂ ಪ್ರೇರಿತವಾಗಿ ನಿಲ್ಲಿಸುವ ಮೂಲಕ ಪ್ರತಿಭಟನೆ ನಡೆಸಿದರು. ಲಾರಿ ಮಾಲೀಕರಿಗೆ ಸಂಪೂರ್ಣವಾಗಿ ಬೆಂಬಲ ಸಿಗಲಿಲ್ಲವಾದರೂ ಸ್ಥಳೀಯ ಮಾಲೀಕರು ಬೆಂಬಲ ಸೂಚಿಸಿದ್ದಾರೆ. ನಗರದ ಲಾರಿ ಮಾಲೀಕರ ಅಸೋಸಿಯೇಷನ್ ಕಾರ್ಯಕರ್ತರು ಬೈಪಾಸ್ ರಸ್ತೆಯಲ್ಲಿ ಪ್ರತಿಭಟನೆ ನಡೆಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ ಘೋಷಣೆ ಕೂಗಿ ಅಸಮಾಧಾನ ಹೊರಹಾಕಿದರು. ಇನ್ನು ಇದೇ ಸಂದರ್ಭದಲ್ಲಿ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಜಿಯಾವುಲ್ಲಾ ಅವರು ಮಾತನಾಡಿದರು. ಪ್ರತಿಭಟನೆಯಲ್ಲಿ ಲಾರಿ ಮಾಲೀಕರ ಸಂಘದ ಕಾರ್ಯದರ್ಶಿ ಡಿಕೆ ಇರ್ಷಾದ್, ಖಜಾಂಚಿ ನಯೀಮುಲ್ಲಾ, ಅಸ್ಲಂ ಪಾಷಾ, ಜಬೀವುಲ್ಲಾ, ಸೈಯದ್ ಫಾರೂಕ್, ಚಂದ್ರಶೇಖರ್, ಅಸ್ಗರ್ ಪಾಷಾ, ಸಲೀಮುಲ್ಲಾ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬೇಕು, ಬೇಕೇ ಬೇಕು.
ಸೊಗದ ಸ್ವಲ್ಪ ಆ ಕಡೆ ಹೊಂಟೋಗಿ.
ಲಾರಿ ಮುಷ್ಕರಕ್ಕೆ, ಲಾರಿ ಮುಷ್ಕರಕ್ಕೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬರಲಿ. ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
ಮುಖ್ಯವಾದ ಬೇಡಿಕೆಗಳು ಏನೇನಿದೆ ಸರ್, ಸ್ವಲ್ಪ ವಿವರ ಕೊಡ್ತೀರಾ?
ನಮ್ಮದು ಬೇಡಿಕೆ ಏನಿದೆ ಅಂದರೆ, ಈಗ ಡೀಸೆಲ್ ರೇಟ್ ಜಾಸ್ತಿ ಆಗಿದೆ ಐದು ತಿಂಗಳಿಂದ ಮತ್ತು ಐದು ಐದು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅದಾದ ನಂತರ ಎಫ್ ಸಿ ಫೀಸ್ ಒಂದು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ಅಂತ ಕೇಳ್ತಾ ಇದ್ದಾರೆ ಈಗ. ಅದಾದಮೇಲೆ ಟೋಲ್ ಚಾರ್ಜ್ ಜಾಸ್ತಿ ಆಗಿದೆ. ಹೆದ್ದಾರಿನಲ್ಲಿ ಏನು ಟೋಲ್ ಬರ್ತದೆ ಅದು ಒಂದಕ್ಕೆ ಹತ್ತು ಪಟ್ಟು ಜಾಸ್ತಿ ಮಾಡಿದ್ದಾರೆ. ಲಾರಿ ಮಾಲೀಕರು ಬದುಕೋದು ತುಂಬ ಕಷ್ಟ ಬಿಟ್ಟಿದೆ. ಪ್ರತಿ ತಿಂಗಳು ಅವರು ಸಂಪಾದನೆ ಮಾಡಿ ದುಡಿಮೆ ಮಾಡಿ ಅವರು ಇ ಎಮ್ ಐ ಕಟ್ಟೋಕೆ ಆಯ್ತಾ ಇಲ್ಲ. ಅದರಿಂದ ಸರ್ಕಾರ ನಮಗೆ ಭಾರಿ ಅನ್ಯಾಯ ಮಾಡ್ತಾ ಇದೆ. ಆ ಉದ್ದೇಶಕ್ಕೆ ನಾವೆಲ್ಲ ನಮ್ಮ ಲಾರಿಗಳೆಲ್ಲ ನಿಲ್ಲಿಸಿ ನಾವು ಸರ್ಕಾರಕ್ಕೆ ನಾವು ಬೇಡಿಕೆ ಮಾಡ್ತಾ ಇದ್ದೀವಿ, ಎಲ್ಲ ಕಮ್ಮಿ ಮಾಡ್ಕೊಡಿ ಅಂತ. ಆದಷ್ಟು ಬೇಗ ನಮ್ಮ ಕಮ್ಮಿ ಮಾಡಿಕೊಟ್ರೆ ನಮ್ಮ ಮುಷ್ಕರ ನಾವು ತಗೋತೀವಿ, ಇಲ್ಲ ಅಂದರೆ ಇದು ಮುಂದಕ್ಕೆ ಜಾರಿ ಮಾಡ್ತೀವಿ, ಇದೇ ರೀತಿ ಕಂಟಿನ್ಯೂ ಮಾಡ್ತೀವಿ. ಅದು ತೆಗಿಬೇಕು.